ಗಣಿತ ವಿಷಯದಲ್ಲಿ ನಿಮಗೆ ಅತ್ಯಂತ ವಿಶೇಷವಾದಂಥ ಒಂದು ವಿಚಾರವನ್ನು ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿಯ ಪರೀಕ್ಷೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಈ ಒಂದು ಪರೀಕ್ಷೆಯಲ್ಲಿ ತಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಈ ಒಂದು ಪರೀಕ್ಷೆಯನ್ನು ಎದುರಿಸುವಂತ ಈ ಕಾಲಘಟ್ಟದಲ್ಲಿ ಗಣಿತ ವಿಷಯದ ಬಗ್ಗೆ ಯಾರೂ ಕೂಡ ಯಾವುದೇ ರೀತಿಯಲ್ಲಿ ಹೆದರಿಕೆಯನ್ನು ಇಟ್ಕೊಳ್ಳದೆ ಅತ್ಯಂತ ಧೈರ್ಯದಲ್ಲಿ ಎದುರಿಸುವಂತ ಒಂದು ಪರಿಪಾಠವನ್ನು ಬೆಳೆಸಿಕೊಳ್ಳಿ. ತಮಗೆ ತಿಳಿದಂತೆ ಆರು ಪಾಠಗಳಲ್ಲಿ ಗಣಿತ ಒಂದು ಅತ್ಯಂತ ವಿಶೇಷವಾದಂಥ ಒಂದು ಪಾಠ. ಯಾಕೆಂತ ಹೇಳಿದ್ರೆ ಉಳಿದ ಪಾಠಗಳನ್ನು ತಾವುಗಳು ಬಾಯ್ಪಾಠ ಮಾಡಿಕೊಂಡು ಪ್ರಶ್ನೆಗಳನ್ನು ತಿಳಿಯುವಂಥದ್ದಿದ್ರೆ ಈ ಗಣಿತದಲ್ಲಿ ಆ ರೀತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಗೆ. ಯಾವುದೇ ಪ್ರಶ್ನೆಗಳನ್ನು ಹಿಡ್ಕೊಂಡು, ಪ್ರಮೇಯಗಳನ್ನು ಹಿಡ್ಕೊಂಡು ಅಥವಾ ಅಪ್ಲಿಕೇಶನ್ ಪ್ರಶ್ನೆಗಳನ್ನು ಹಿಡ್ಕೊಂಡು ಅದನ್ನು ಬಿಡಿಸ್ಬೇಕು ಅಂತಾದ್ರೆ ತಾವುಗಳು ಆ ಪ್ರತಿಯೊಂದು ಪ್ರಶ್ನೆಯನ್ನ, ಅದರ ಪರಿಕಲ್ಪನೆಯನ್ನು, ಅದರ ಸೂತ್ರವನ್ನು, ಅದರ ಹಂತವನ್ನು ತಿಳಿದು ಏನ್ ಮಾಡ್ಬೇಕಾಗ್ತದೆ, ಬರೆದು ಬರೆದು ಕಲಿಬೇಕಾಗ್ತದೆ. ಆದ ಕಾರಣ ಗಣಿತಕ್ಕೊಂದು ಅಭ್ಯಾಸ ಪುಸ್ತಕವನ್ನು ಇಟ್ಟುಕೊಂಡು ಆ ಅಭ್ಯಾಸ ಪುಸ್ತಕ ಪುಸ್ತಕದ ಮುಖೇನ ನೀವೇನ್ ಮಾಡ್ಬೇಕು, ಗಣಿತವನ್ನು ಕಲಿಯುವಂತ ಒಂದು ಪರಿಪಾಠ ಬೆಳೆಸಿಕೊಳ್ಳಿ. ಆಗ ಅತ್ಯಂತ ಸುಲಭವಾಗಿ ಈ ಪಾಠ ಮೂಡಿ ಬರ್ತದೆ. ಇನ್ನು ಪರೀಕ್ಷಾ ದೃಷ್ಟಿಯಲ್ಲಿ ಹೇಳುವುದಿದ್ರೆ ಸುಮಾರು ಎಂಬತ್ತು ಅಂಕಗಳ ಪ್ರಶ್ನೆ, ಮೂವತ್ತೆಂಟು ಪ್ರಶ್ನೆಗಳನ್ನು ಎದುರಿಸಲಿಕ್ಕೆ ಇರ್ತೀರಾ ಮಕ್ಕಳೇ ನೀವು. ಈ ಮೂವತ್ತೆಂಟು ಪ್ರಶ್ನೆಗಳಲ್ಲಿ ಎಂಬತ್ತು ಅಂಕಕ್ಕೆ ಸಂಬಂಧಪಟ್ಟಾಗೆ ಹದಿನಾರು ಅಂಕಗಳ ಪ್ರಶ್ನೆಗಳು ಅನ್ವಯ ಪ್ರಶ್ನೆಗಳು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಾ ಇವೆ. ಎಲ್ಲ ಮಕ್ಕಳು ತಿಳಿದಿದ್ದಾರೆ, ಅನ್ವಯ ಪ್ರಶ್ನೆ ಅಂತ ಹೇಳಿದ್ರೆ ಅದು ಪಾಠದಿಂದ ಹೊರಗಿರುವ ಪ್ರಶ್ನೆಗಳನ್ನು ಕೇಳ್ತಾರೆ, ಕೊಡ್ತಾರೆ ಅಂತ ಹೇಳಿ. ಖಂಡಿತವಾಗಿ ತಾವು ಹಾಗೆ ತಿಳಿಬೇಡಿ. ಅನ್ವಯ ಪ್ರಶ್ನೆ ಅಂತ ಹೇಳಿದ್ರೆ ಪಠ್ಯಪುಸ್ತಕದಲ್ಲಿರುವ ಪರಿಕಲ್ಪನೆಗಳು, ಸೂತ್ರಗಳು, ಹಂತಗಳನ್ನು ಬಳಸಿ ಪಠ್ಯಪುಸ್ತಕದಲ್ಲಿ ಇಲ್ಲದ ಪ್ರಶ್ನೆ ಅದೇ ರೀತಿಯ ಇನ್ನುಳಿದ ಬೇರೆ ರೀತಿಯ ಫ್ರೇಮ್ ಪ್ರಶ್ನೆಗಳನ್ನು ಏನ್ ಮಾಡ್ತಾರೆ, ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಕೊಡ್ತಾರೆ. ಅದನ್ನು ನೀವು ಉತ್ತರಿಸುವುದೇ ಅನ್ವಯ ಪ್ರಶ್ನೆಯ ಒಂದು ಟೆಕ್ನಿಕ್. ಅದು ಸಾಮಾನ್ಯವಾಗಿ ಅನ್ವಯ ಪ್ರಶ್ನೆಗಳು ಪಠ್ಯಪುಸ್ತಕದಲ್ಲಿ ಇಲ್ಲ ಅಂತ ಹೇಳೋದು ಹೊರಗಿಂದ ಕೊಟ್ಟಿದ್ದಾರೆ ಅಂತ ತಿಳಿಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಆದ ಕಾರಣ ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಮಗು ಹದಿನಾರು ಅಂಕದ ಅನ್ವಯ ಪ್ರಶ್ನೆಗಳನ್ನು ಒಂದು ಸವಿಸ್ತಾರವಾಗಿ ಬಿಡಿಸ್ಲಿಕ್ಕೆ ಕಲೀತದೋ ಆ ಮಗು ಎಂಬತ್ತರಲ್ಲಿ ಎಂಬತ್ತು ಅಂಕ ತೆಗಿಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಇನ್ನುಳಿದಂತೆ ನಿಮ್ಗೆ ಬರುವಂತದ್ದು ನಾಲೆಜ್ ಬೇಸ್ಡ್ ಕ್ವಶನ್, ಜ್ಞಾನ ಅಂತ ಹೇಳ್ತೇವೆ ನಾವು, ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್ ಕ್ವಶನ್, ಮತ್ತೆ ಸ್ಕಿಲ್ ಬೇಸ್ಡ್ ಕ್ವಶನ್. ಸ್ಕಿಲ್ ಹನ್ನೆರಡು ಅಂಕ ಇದೆ, ನಾಲೆಜ್ ಬೇಸ್ಡ್ ಕ್ವಶನ್ಸ್ಗಳು ಎಂಟು ಅಂಕ ಇದೆ. ಆದ ಕಾರಣ ಈ ಮೂರು ವಿಭಾಗದ ಪ್ರಶ್ನೆಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಿನ ಅಭ್ಯಾಸ ಅಥವಾ ಮಾದರಿ ಲೆಕ್ಕ ಇದರ ಆಧಾರದಲ್ಲೇ ಏನ್ ಮಾಡಿರ್ತಾರೆ ಅವರು ಕೊಟ್ಟಿರ್ತಾರೆ. ಸೊ ಅಲ್ಲಿ ಯಾವುದೇ ಗೊಂದಲ ಬೇಡ. ಹದಿನಾರು ಅಂಕದ ಅಪ್ಲಿಕೇಶನ್ ಪ್ರಶ್ನೆಗಳನ್ನು ಮಾತ್ರ ಸ್ವಲ್ಪ ಜಾಗರೂಕತೆಯಿಂದ ನೀವೇನ್ ಮಾಡ್ಬೇಕಾಗ್ತದೆ, ಬಿಡಿಸ್ಬೇಕಾಗ್ತದೆ. ಈಗ ಒಂದು ಗಣಿತದಲ್ಲಿ ಸುಮಾರು ತೀರಾ ಹಿಂದಿರುವಂತ ಅಂದ್ರೆ ಕಲಿಕೆಯಲ್ಲಿ ತೀರಾ ಹಿಂದಿರುವಂತ ಮಗು ಏನ್ ಮಾಡ್ಬೋದು ಕೇಳಿದ್ರೆ ಕನಿಷ್ಠ ಪಕ್ಷ ನಲ್ವತ್ತೈದು ಅಂಕ ಎಲ್ಲರೂ ತೆಗಿಬೋದು. ಗಣಿತದಲ್ಲಿ ಫೇಲ್ ಅಂತ ಇಲ್ಲ ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ. ನಲವತ್ತೈದು ಅಂಕ ಒಂದು ಮಿನಿಮಮ್ ಒಂದು ಮಗು ತೆಗಿಲಿಕ್ಕೆ ಆಗ್ತದೆ. ಅಷ್ಟು ವಿಚಾರಗಳು ನೀವು ಗಮನಿಸಿದ್ರೆ, ಮೊನ್ನೆ ತಾನೇ ನಿಮ್ಗೆ ತಾಲೂಕು ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಆಯ್ತು, ಆ ಬಳಿಕ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಆಯ್ತು, ಆ ಬಳಿಕ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಆಯ್ತು. ಈ ಮೂರು ಪ್ರಶ್ನೆ ಪತ್ರಿಕೆ ನೀವು ಸರಿಯಾಗಿ ಗಮನಿಸಿಕೊಂಡ್ರೆ ಅದರ ಪ್ರತಿಯೊಂದು ಹಂತದ ಪ್ರತಿಯೊಂದು ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಅದರಲ್ಲಿ ನಿಮ್ಗೆ ಸುಮಾರು ಅರವತ್ತರಿಂದ ಒಂದು ಎಪ್ಪತ್ತು ಶೇಕಡಗಳು ಪ್ರಶ್ನೆಗಳ ಪ್ಯಾಟರ್ನ್ ಒಂದೇ ರೀತಿ ಫ್ರೇಮ್ ಆಗಿ ಫಾಲೋಅಪ್ ಆಗಿದೆ. ಆದ ಕಾರಣ ಈ ಬಾರಿ ಗಣಿತ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಯಾರಿಗೂ ಹೆಚ್ಚು ಗೊಂದಲ ಇರ್ಲಿಕ್ಕಿಲ್ಲ ಅಂತ ನಾನು ಬಯಸ್ತೇನೆ. ಆದರೂ ನಿಮ್ಗೆ ಸುಮಾರು ನಲವತ್ತೈದು ಅಂಕ ಈಸಿಯಾಗಿ ಪಡೀಲಿಕ್ಕೆ ನೀವು ಎರಡು ಅಂಕದ ಎಂಟು ಪ್ರಶ್ನೆಗಳು ಪರೀಕ್ಷೆಗೆ ಬರ್ತವೆ. ಈ ಎರಡು ಅಂಕದ ಎಂಟರಲ್ಲಿ ಒಂದು ಆರು ಅಂಕದ ಪ್ರಶ್ನೆಗಳು, ಅಂದ್ರೆ ಆರು ಪ್ರಶ್ನೆಗಳನ್ನು ಈಸಿಯಾಗಿ ನೀವೇನ್ ಮಾಡ್ಬೋದು, ಸ್ಕೋರ್ ಮಾಡ್ಬೋದು. ಸೊ ಎರಡು ಅಂಕದ ಆರು ಪ್ರಶ್ನೆ ಹೇಳಿದ್ರೆ ಹನ್ನೆರಡು ಅಂಕ ಸುಲಭವಾಗಿ ಏನ್ ಮಾಡ್ಲಿಕ್ಕೆ ಆಗ್ತದೆ, ನಿಮ್ಗೆ ಈಸಿಯಲ್ಲಿ ಸ್ಕೋರಿಂಗ್ ಮಾಡ್ಲಿಕ್ಕೆ ಆಗ್ತದೆ. ನಿಮ್ಗೆ ಗೊತ್ತುಂಟು, ಒಂದು ಪ್ರಶ್ನೆ ಸಮಾಂತರ ಶ್ರೇಣಿ ಪಾಠದಿಂದ ಬರುವಂತ ಪ್ರಶ್ನೆಗಳು. ಕಳೆದ ಮೂರು ಪ್ರಿಪರೇಟರಿಯ ಕ್ವಶನ್ ಪೇಪರ್ ಗಮನಿಸಿ, ಹಾಗೆ ಇಲಾಖೆ ಬಿಡುಗಡೆ ಮಾಡಿದ ಮಾಡೆಲ್ ಪೇಪರ್ ಗಮನಿಸಿ. ಅಲ್ಲಿ ಏನಾಗಿತ್ತು ಕೇಳಿದ್ರೆ ಅವರು ಎಸ್ ಎನ್ ಅಂದ್ರೆ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂತ ಸೂತ್ರದ ಲೆಕ್ಕವನ್ನೇ ಕೊಟ್ಟಿರ್ತಾರೆ. ಸೊ ಮಕ್ಕಳು ನಿಮ್ಮ ಅಭ್ಯಾಸದಲ್ಲಿ ಅಂತಹ ಒಂದು ಸುಮಾರು ಐದಾರು ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ, ಆ ಲೆಕ್ಕ ಖಂಡಿತವಾಗಿ ರೈಟ್ ಆಗ್ತದೆ. ಹಾಗೆ ಗಮನಿಸ್ತಾ ಹೋದಾಗ ಎರಡನೇ ಪ್ರಶ್ನೆ, ಎರಡು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳು ಪಾಠದಲ್ಲಿ ಆ, ನೇ ಅಲ್ಲಿ ಓರೆ ಗುಣಾಕಾರ ಇದೆ, ಆದೇಶ ವಿಧಾನ ಇದೆ ಮತ್ತು ವರ್ಜ್ಯ ವಿಧಾನ ಇದೆ. ಅದು ಮೂರರಲ್ಲಿ ಯಾವ್ದಾದ್ರು ಒಂದು ಮೆಥಡಿಗೆ ನೀವು ಸರಿಯಾಗಿ ಏನಾಗಿ ಕಲಿಯಿರಿ. ವರ್ಜ್ಯ ವಿಧಾನ ಅತ್ಯಂತ ಸುಲಭ ವಿಧಾನ. ಸೊ ಅದನ್ನು ಬಳಸಿಕೊಂಡು ಒಂದು ಸಾಲ್ವ್ ಅಂತ ಹೇಳಿ ಅಥವಾ ಬಿಡಿಸಿ ಅಂತ ಹೇಳಿ ಒಂದು ಪ್ರಶ್ನೆ ಕೊಡ್ತಾರೆ. ಅದನ್ನು ಎರಡರಿಂದ ನಾಲ್ಕು ಸ್ಟೆಪ್ ಅಲ್ಲಿ ಬಿಡಿಸುವಂತ ಕ್ವಶನ್ಸ್ ಒಂದು ಬರ್ತದೆ. ಅದು ಈಸಿಯಾಗಿ ನಿಮ್ಗೆ ಎರಡು ಅಂಕ ಅಲ್ಲಿ ಸಿಗ್ತದೆ. ಇನ್ನು ವರ್ಗ ಸಮೀಕರಣ ಪಾಠದಲ್ಲಿ ಸೂತ್ರ ಬಳಸಿಕೊಂಡು ಒಂದು ಪ್ರಶ್ನೆ, ಅದು ಕನ್ಫರ್ಮ್ ಆಗಿ ಖಂಡಿತವಾಗಿ ಬರುವಂತ ಒಂದು ಕ್ವಶನ್ಸ್. ಅಲ್ಲಿ ನೀವು ಕೂಡ ಒಂದು ನಾಲ್ಕೈದು ಸಮ್ಗಳನ್ನು ಬಿಡಿಸಿದ್ರೆ ಅದು ಪ್ರಾಕ್ಟೀಸ್ ರೂಪದಲ್ಲಿ ಆ ಕ್ವಶನ್ಸ್ ಅನ್ನು ಉತ್ತರಿಸಲಿಕ್ಕೆ ಆಗ್ತದೆ. ಇನ್ನು ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್ ಅಂತ ಹೇಳ್ತೇವೆ. ಅದರಲ್ಲಿ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸುವುದು, ಅಲ್ಲಿಯೂ ಗೊಂದಲ ಬೇಡ. ಆ, ವರ್ಗಮೂಲ ಮೂರು, ವರ್ಗಮೂಲ ಎರಡು ಇಂತಹ ಪ್ರಶ್ನೆಗಳನ್ನು ಕೇಳುವುದಿಲ್ಲ. ಅದರ ಬದಲು ಒಂದು ನಂಬರ್ ಕೊಟ್ಟಿರ್ತಾರೆ, ಒಂದು ವರ್ಗಮೂಲ ಕೊಟ್ಟಿರ್ತಾರೆ. ಉದಾಹರಣೆಗೆ ಐದು ಕಳೆ ವರ್ಗಮೂಲ ಎರಡು, ಎರಡು ಪ್ಲಸ್ ವರ್ಗಮೂಲ ಮೂರು, ಈ ಟೈಪ್ ನ ಸಮ್ಸ್ಗಳನ್ನು ನೀವು ಬಿಡಿಸಿದಾಗ ಅಲ್ಲಿಯೂ ಸುಲಭದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಸುಲಭವಾಗಿ ಉತ್ತರಿಸಲಿಕ್ಕೆ ಆಗ್ತದೆ. ಇನ್ನು ಕನ್ಸ್ಟ್ರಕ್ಷನ್, ರಚನೆಗಳು ಚಾಪ್ಟರ್ ಇದೆ. ಅಲ್ಲಿ ಕೂಡ ಎರಡು ಅಂಕದ ಒಂದು ಪ್ರಶ್ನೆಗಳು ಬಂದೇ ಬರ್ತದೆ. ಇಲ್ಲಿ ಮಕ್ಕಳಿಗೆ ಒಂದು ಚಿಂತನೆ ಇರ್ತದೆ, ಎರಡು ಅಂಕಕ್ಕೆ ಮೂರು ರೀತಿಯ ಪ್ರಶ್ನೆಗಳುಂಟು, ಯಾವುದು ಬರ್ಬೋದು ಅಂತ ಹೇಳಿ. ಮೂರೂ ಕೂಡ ಕೇಳ್ಬೋದು, ಆದ್ರೆ ಮೂರರಲ್ಲಿ ಅತ್ಯಂತ ಹೆಚ್ಚು ಕೇಳುವಂತ ಪ್ರಶ್ನೆ ಯಾವುದು ಅಂತ ಕೇಳಿದ್ರೆ, ವೃತ್ತದ ತ್ರಿಜ್ಯ ಕೊಟ್ಟು ಸ್ಪರ್ಶಕಗಳ ನಡುವಿನ ಕೋನವನ್ನು ನೀಡಿದಾಗ ಸ್ಪರ್ಶಕಗಳ ರಚನೆಯ ಚ ಈ ಸಂಸನ ಅತ್ಯಂತ ಎಚ್ಚರಿಕೆಯಿಂದ ಕಲಿತ್ರೆ ಮಕ್ಕಳೇ, ಸ್ವಲ್ಪ ಅಲ್ಲಿಯೂ ನಿಮ್ಗೆ ಸುಲಭದಲ್ಲಿ ಎರಡು ಅಂಕ ಸಿಗ್ತದೆ. ಎರಡು ಅಂಕದ ಆರು ಪ್ರಶ್ನೆ ಸುಲಭ ಅಂತ ಹೇಳಿದ್ರೆ ಸುಲಭ ಇರ್ತದೆ. ಇನ್ನೆರಡು ಕ್ವಶನ್ಸ್ಗಳು ಸುಲಭವೇ, ಆದ್ರೆ ಸ್ವಲ್ಪ ಎಚ್ಚರಿಕೆ ಬೇಕಾಗ್ತದೆ. ಸಂಭವನೀಯತೆ ಪಾಠ, ಪ್ರೊಬಾಬಿಲಿಟಿ ಅಂತ ಹೇಳ್ತೇವೆ, ಅಲ್ಲಿ ಸ್ವಲ್ಪ ಜಾಗೃತಿಯಲ್ಲಿ ಏನ್ ಮಾಡ್ಬೇಕಾಗ್ತದೆ, ನೀವು ಒಂದ್ ಎರಡು ಮೂರ್ ನಾಲ್ಕು ಬಗೆಯ ಸಮ್ಗಳನ್ನು ಮಾಡ್ಬೇಕಾಗ್ತದೆ. ಹಾಗೆ ತ್ರಿಕೋನಮಿತಿ ಚಾಪ್ಟರ್ ಇಂದ ಒಂದು ಸಮ್ಗಳು ಬರೋ ಸಾಧ್ಯತೆ ಉಂಟು. ಇನ್ನು ನಿರ್ದೇಶಾಂಕ ರೇಖಾಗಣಿತದಿಂದ ಕೂಡ ಒಂದು ಪ್ರಶ್ನೆ ಬರ್ತದೆ. ಅಲ್ಲಿ ಮೂರು ವೆರೈಟಿ ಇದೆ. ದೂರದ ಸೂತ್ರ ಡಿ ಫಾರ್ಮುಲಾ, ಮತ್ತೆ ಭಾಗ ಪ್ರಮಾಣ ಸೂತ್ರ ಎಂ ಒನ್ ಇಷ್ಟು ಎಂ ಸೂತ್ರದಲ್ಲಿ ಬರುವಂತಹ ಲೆಕ್ಕ, ಇನ್ನು ತ್ರಿಭುಜದ ವಿಸ್ತೀರ್ಣ. ಈ ಮೂರು ವಿಭಾಗದಲ್ಲಿ ಭಾಗ ಪ್ರಮಾಣ ಸೂತ್ರವನ್ನು ಹೆಚ್ಚು ಕಲಿಯುವ. ಯಾಕೆ ಕೇಳಿದ್ರೆ ಕಳೆದ ಮೂರು ಎಕ್ಸಾಮ್ ಅಲ್ಲಿ ಫಾಲೋಅಪ್ ಆದ ಅದೇ ಒಂದು ಪ್ರಶ್ನೆ ಆದ ಕಾರಣ ಸ್ವಲ್ಪ ಭಾಗ ಪ್ರಮಾಣ ಸೂತ್ರಕ್ಕೆ ಸಂಬಂಧಪಟ್ಟ ಲೆಕ್ಕ ಹೆಚ್ಚು ಒತ್ತು ಕೊಟ್ಟು ಓದಿದ್ರೆ ಎರಡು ಅಂಕದ ಎಂಟರಲ್ಲಿ ಎಂಟು ಕೂಡ ನೇರವಾಗಿ ರೈಟ್ ಆಗ್ತದೆ ಮಕ್ಕಳೇ. ಹಾಗೆ ಮೂರಂಕಕ್ಕೊಂಚೂರು ನಾವು ಥಿಂಕ್ ಮಾಡಿಕೊಳ್ಳುವ. ಮೂರಂಕದ ಒಂದು ಕ್ವಶನ್ಸ್, ಒಂದು ಪ್ರಮೇಯ, ವೃತ್ತಕ್ಕೆ ಸಂಬಂಧಪಟ್ಟ ಪ್ರಮೇಯ. ಅಲ್ಲಿ ಎರಡು ಪ್ರಮೇಯಗಳು ಉಂಟು. ಇಲ್ಲಿ ತುಂಬಾ ಜಾಣರಾದ ಮಗು ಏನ್ ಮಾಡ್ಬೋದು ಅಂತ ಕೇಳಿದ್ರೆ, ಮೂರಂಕದ ಪ್ರಮೇಯವನ್ನು ಬಿಡಿಸುವಾಗ ಎರಡು ಅಂಕದ ರಚನೆ ಯಾವುದು ಬಂತು ಅದಕ್ಕೆ ಆಪೋಸಿಟ್ ಆಗಿ ಇಲ್ಲಿ ಪ್ರಮೇಯ ಬರುವಂತದ್ದು. ಆದ ಕಾರಣ ಎರಡು ಅಂಕಕ್ಕೆ ಸ್ಪರ್ಶಗಳ ನಡುವಿನ ಕೋನ ಬಂದಾಗ ಆಟೋಮೆಟಿಕ್ ಆಗಿ ಇಲ್ಲಿ ಏನ್ ಬರ್ತದೆ, ವೃತ್ತಕ್ಕೆ ಬಾಹ್ಯ ಬಿಂದುವಿಂದ ಎಳೆದ ಸ್ಪರ್ಶಗಳು ಸಮ ಅಂತ ಹೇಳೋ ಪ್ರಮೇಯ ಹೆಚ್ಚು ಬರುವಂತದ್ದು. ಅದರ ಜೊತೆಗೆ ಇನ್ನೊಂದು ಪ್ರಮೇಯವನ್ನು ಕೂಡ ಸ್ವಲ್ಪ ಒತ್ತು ಕೊಟ್ಟು ಜಾಗ್ರತೆಯಲ್ಲಿ ನೀವು ಕಲಿಬೇಕಾಗ್ತದೆ. ಸೊ ಇನ್ನು ಮೂರು ಅಂಕಕ್ಕೆ ಸಂಬಂಧಪಟ್ಟಾಗೆ ಸರಾಸರಿ ನೋಡಿ, ಒಂದು ಲೆಕ್ಕ ಥಿಂಕ್ ಮಾಡಿ ಮಕ್ಕಳೇ. ಸರಾಸರಿ, ಮಾಧ್ಯಾಂಕ, ಬಹುಲಕ, ಇದರಲ್ಲಿ ಚಾಯ್ಸ್ ಕ್ವಶನ್ಸ್ ಇದೆ. ಅದರಲ್ಲಿ ಒಂದು ಸರಾಸರಿ ಕನ್ಫರ್ಮ್ ಇರ್ತದೆ, ಅದಕ್ಕೆ ಚಾಯ್ಸ್ ಆಗಿ ಮಾಧ್ಯಾಂಕ ಇರ್ಬೋದು, ಅಥವಾ ಸರಾಸರಿಗೆ ಚಾಯ್ಸ್ ಆಗಿ ಬಹುಲಕ ಇರ್ಬೋದು. ಸೊ ಅಲ್ಲಿಯೂ ಕೂಡ ಸರಾಸರಿ ಲೆಕ್ಕ ಒಂದು ಸರಿ ಕಲ್ತ್ರೆ ಮೂರು ಅಂಕ ಅಲ್ಲಿ ಸಿಕ್ಕೇ ಸಿಗ್ತದೆ. ಇನ್ನು ಮೂರು ಅಂಕಕ್ಕೆ ಸಮರೂಪ ತ್ರಿಭುಜಗಳ ರಚನೆಯಲ್ಲಿ ಗೊಂದಲ ಇಲ್ಲ, ಇರುವುದೇ ಒಂದೆರಡು ವೆರೈಟಿಯ ಲೆಕ್ಕ, ಅದನ್ನು ಕೂಡ ಸರಿಯಾಗಿ ಕಲೀರಿ. ಇನ್ನು ಮೂರು ಅಂಕಕ್ಕೊಂದು ಓಜಿವ್ ಲೆಕ್ಕ ಇರ್ತದೆ, ಕಡಿಮೆ ವಿಧಾನ ಮತ್ತು ಅಧಿಕ ವಿಧಾನದಿಂದ ಓಜಿವ್ ಮಾಡುವಂತ ಒಂದು ಲೆಕ್ಕ, ಅದು ವೆರಿ ಈಸಿಯಾದ ಲೆಕ್ಕದ ಕಾರಣ ಮೂರಂಕದ ನಾಲ್ಕನೇ ಲೆಕ್ಕ ನಿಮ್ಗೆ ಸುಲಭವಾಗಿ ರೈಟ್ ಆಗ್ತದೆ. ಇನ್ನು ಮೂರಂಕದ ಐದನೇ ಲೆಕ್ಕ ಸ್ವಲ್ಪ ಬಹುಪದೋಕ್ತಿ ಚಾಪ್ಟರ್ ಅಲ್ಲಿ ಎರಡು ವೆರೈಟಿಗಳು ಬರ್ಬೋದು, ಶೂನ್ಯತೆಯ ಲೆಕ್ಕವು ಬರ್ಬೋದು, ದೀರ್ಘ ಭಾಗಾಕಾರವು ಬರ್ಬೋದು. ಈ ಎರಡು ಲೆಕ್ಕಕ್ಕೆ ನಾವು ಹೆಚ್ಚು ಪ್ರಿಪೇರ್ ಆಗಿಕೊಂಡ್ರೆ ಮೂರಂಕದ ಐದು ಲೆಕ್ಕ ಹದಿನೈದು ಅಂಕ ಈಸಿಯಲ್ಲಿ ಸಿಗ್ತದೆ ಮಕ್ಕಳೇ. ಇನ್ನು ಮೂರಂಕದ ನಾಲ್ಕು ಲೆಕ್ಕಗಳು ಅಪ್ಲಿಕೇಶನ್ ಆಗಿರ್ತದೆ. ಅಪ್ಲಿಕೇಶನ್ ಹೇಗ್ ಬರ್ಬೋದು ಕೇಳಿದ್ರೆ, ಒಂದು ವರ್ಗ ಸಮೀಕರಣ ಬರ್ಬೋದು ಅಥವಾ ತ್ರಿಕೋನಮಿತಿ ಅನ್ವಯ ಬರ್ಬೋದು. ಇನ್ನೊಂದು ಕ್ವಶನ್ ತ್ರಿಕೋನಮಿತಿ ಪ್ರಸ್ತಾವನೆ ಬರ್ಬೋದು, ನಿರ್ದೇಶಾಂಕ ರೇಖಾಗಣಿತ ಬರ್ಬೋದು. ಮತ್ತೊಂದು ಕ್ವಶನ್ ತ್ರಿಭುಜಗಳು ಚಾಪ್ಟರ್ ಇಂದ ಬರ್ತದೆ. ಮತ್ತೊಂದು ಪ್ರಶ್ನೆ ಛಾಯೆಗೊಳಿಸಿದ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ. ಸೊ ಈ ಮೂರಂಕದ ನಾಲ್ಕು ಕ್ವಶನ್ಸ್ಗಳು ಅನ್ವಯ ಪ್ರಶ್ನೆಗಳು ಬರೋ ಸಾಧ್ಯತೆ ಉಂಟು. ಇನ್ನು ನಾಲ್ಕಕ್ಕೆ ಒಂಚೂರು ಗಮನಿಸಿಕೊಳ್ಳುವ. ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಾಗೆ ಒಂದು ಥಿಯರಮ್ ನೋಡಿ, ತ್ರಿಭುಜಗಳು ಚಾಪ್ಟರ್ ಅಲ್ಲಿ ನಾಲ್ಕು ಥಿಯರಮ್ ಇದೆ.
ಈ ನಾಲ್ಕನ್ನೂ ಕೂಡ ನೀವು ಕಲಿಬೇಕು, ಯಾವುದೂ ಬರ್ಬೋದು. ಆದ್ರೆ ಮಕ್ಕಳಿಗೊಂದು ಗೊಂದಲ ಇದೆ, ವಿಲೋಮ ಪ್ರಮೇಯಗಳು ಬರ್ತದಾ ಅಂತ. ಇಲ್ಲ, ವಿಲೋಮ ಪ್ರಮೇಯಗಳನ್ನು ಕೇಳ್ತಾ ಇಲ್ಲ, ವಿಲೋಮ ಪ್ರಮೇಯಗಳ ಲೆಕ್ಕಗಳನ್ನು ಕೇಳ್ತಾರೆ. ಆದ ಕಾರಣ ಗೊಂದಲ ಮಾಡಬೇಡಿ. ನಾಲ್ಕು ಪ್ರಮೇಯವನ್ನು ಸರಿಯಾಗಿ ಕಲೀರಿ, ನಾಲ್ಕರಲ್ಲಿ ಒಂದು ಪ್ರಮೇಯ ಖಂಡಿತವಾಗಿಯೂ ಎಕ್ಸಾಮ್ಗೆ ಬರ್ತದೆ. ಇನ್ನು ಗ್ರಾಫ್, ಇದು ಅತ್ಯಂತ ಈಸಿಯೆಸ್ಟ್ ಆದಂತ ಒಂದು ಗ್ರಾಫ್. ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇದ್ದದ್ದು ಅಥವಾ ಟೀಚರ್ ನಿಮ್ಗೆ ಯಾವುದೋ ಮೆಥಡ್ ಅಲ್ಲಿ ಮಾಡಿದ್ರೆ ಅದು ಬಿಟ್ಟು ಇನ್ನೊಂದು ಈಸಿ ಮೆಥಡ್ ಇದೆ. ನೀವು ನೇರವಾಗಿ ಅಲ್ಲಿ ಕೊಟ್ಟಂತ ಗ್ರಾಫಿನ ಎರಡು ಸಮೀಕರಣದಲ್ಲಿ ಎಕ್ಸ್ ಸೊನ್ನೆ ಹಾಕಿ ವೈ ಬೆಲೆ ಎಷ್ಟು ಅಂತ ನೋಡಿ, ವೈ ಸೊನ್ನೆ ಹಾಕಿ ಎಕ್ಸ್ ಬೆಲೆ ನೋಡಿ, ಕೇವಲ ಎರಡು ನಿರ್ದೇಶಾಂಕ ಬಿಂದುಗಳನ್ನು ಪಡ್ಕೊಂಡು ಸರಳ ರೇಖೆ ಎಳೆದು ಆ ಎರಡು ಸರಳ ರೇಖೆ ಛೇದಿಸುವಂತ ಜಾಗವೇ ನಿಮ್ಮ ಗ್ರಾಫಿನ ಆನ್ಸರ್. ಅದು ಅತ್ಯಂತ ಈಸಿ ಮೆಥಡ್, ಅದರಲ್ಲಿ ಮಾಡಿಕೊಳ್ಳಿ, ನಿಮ್ಗೆ ಅದು ನಾಲ್ಕಂಕ ಸಿಗ್ತದೆ. ಸೊ ನಾಲ್ಕು ಅಂಕದ ಎರಡು ನಿರೀಕ್ಷೆ ಮಾಡ್ಬೋದು, ಇನ್ನೆರಡು ಟಫ್ ಇರ್ತದೆ. ಸಮಾಂತರ ಶ್ರೇಣಿ ಅಪ್ಲಿಕೇಶನ್, ಹಾಗೆ ತ್ರಿಕೋನಮಿತಿ ಅನ್ವಯ ಅಪ್ಲಿಕೇಶನ್ ಕ್ವಶನ್ಸ್ ಇರ್ಬೋದು, ಆರ್ ಎಲ್ಸ್ ಅಲ್ಲಿ ವರ್ಗ ಸಮೀಕರಣವೂ ಬರ್ಬೋದು, ಅಥವಾ ನಮ್ಮ ವಿಸ್ತೀರ್ಣ ಘನಫಲ ಪ್ರಶ್ನೆಯೂ ಬರ್ಬೋದು. ಆದ ಕಾರಣ ನಾಲ್ಕು ಅಂಕದ ಎರಡು ಕ್ವಶನ್ಸ್ಗಳು ಸ್ವಲ್ಪ ಜಾಸ್ತಿ ಪ್ರಿಪೇರ್ ಮಾಡಬೇಕು. ಇನ್ನು ಐದು ಅಂಕಕ್ಕೆ ಮಕ್ಕಳಿಗೊಂದು ಮೊದಲು ಮೂಡುವ ಪ್ರಶ್ನೆ ಏನಂತ ಕೇಳಿದ್ರೆ, ಐದು ಅಂಕಕ್ಕೆ ಯಾಕೆ ಪ್ರಮೇಯ ಕೇಳಬಾರ್ದು ಅಂತ ಹೇಳಿ ಕೇಳುವ ಸಾಧ್ಯತೆ ಇದ್ರೆ ಥೇಲ್ಸ್ ಪ್ರಮೇಯ ಮತ್ತು ಪೈಥಾಗರಸ್ ಪ್ರಮೇಯ ಕೇಳ್ಬೋದು. ಯಾಕೆಂದ್ರೆ ಅಲ್ಲಿ ನಿರೂಪಿಸಿ ಮತ್ತು ಸಾಧಿಸಿ ಅಂತ ಉಂಟು. ಅದು ಬಿಟ್ರೆ ಐದು ಅಂಕಕ್ಕೆ ಸುಮಾರು ಎಂಬತ್ತು ಶೇಕಡ ಬರುವಂತ ಪ್ರಶ್ನೆ ಯಾವುದು ಕೇಳಿದ್ರೆ ಅದು ವಿಸ್ತೀರ್ಣ ಮತ್ತು ಘನಫಲಕ್ಕೆ ಸಂಬಂಧಪಟ್ಟಂತ ಸಮತಲಾಕೃತಿಗಳ ಲೆಕ್ಕವೇ ಬರುತ್ತೆ. ಯಾಕೆ ಕೇಳಿದ್ರೆ ಕಳೆದ ಮೂರು ಕ್ವಶನ್ ಪೇಪರ್ ಅನ್ನು ಗಮನಿಸಿದ್ರೆ, ಮಾಡೆಲ್ ಪೇಪರ್ ಗಮನಿಸಿದಾಗ ನಾವು ತಿಳಿದುಕೊಂಡಂತ ವಿಚಾರ ಐದು ಅಂಕಕ್ಕೆ ವಿಸ್ತೀರ್ಣ ಮತ್ತು ಘನಫಲದಿಂದ ಬರುವ ಪ್ರಶ್ನೆ, ಅಲ್ಲಿ ಪ್ರಮೇಯವೂ ಬರ್ಬೋದು. ನಾವು ಎರಡಕ್ಕೂ ಸಿದ್ಧರಾಗಿದ್ದುಕೊಂಡು ಪರೀಕ್ಷೆಯನ್ನು ಎದುರಿಸಿಕೊಳ್ಳುವ. ಇನ್ನು ಒಂದು ಅಂಕಕ್ಕೆ ವಿಚಾರಕ್ಕೆ ಬಂದ್ರೆ ಸುಮಾರು ಒಂದು ಮಾರ್ಕ್ಸಿನ ಒಂಚೂರು ಹೆಲ್ಪ್ ನಿಮ್ಗೆ ಮಕ್ಕಳೇ. ಒಂದು ಅಂಕದಲ್ಲಿ ಐದರಿಂದ ಆರು ಪ್ರಶ್ನೆ ಈಸಿ ಬರ್ತದೆ. ಎರಡು ಸೂತ್ರಗಳು, ಒಂದು ಬಹುಪದೋಕ್ತಿಯ ಡಿಗ್ರಿಯನ್ನು ಪತ್ತೆ ಹಚ್ಚುವಂಥದ್ದು, ಇನ್ನು ಶ್ರೇಣಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಅಂತಿಮ ಪದ ಕೊಟ್ಟು ಮೂರನೇ ಪದ ಐದನೇ ಪದ ಕೇಳುವಂತ ಲೆಕ್ಕ. ಸೊ ಐದರಿಂದ ಆರು ಪ್ರಶ್ನೆಗಳು ಒಂದು ಅಂಕದ್ದು ಸುಲಭವಾಗಿ ಆನ್ಸರ್ ಪಡೀಲಿಕ್ಕಾಗ್ತದೆ. ಇವೆಲ್ಲವನ್ನು ಒಟ್ಟುಗೂಡಿಸಿದ್ರೆ ನಲವತ್ತೈದು ಅಂಕ ಈಸಿಯಾಗಿ ಸಿಗ್ತದೆ ಮ್ಯಾಥ್ಸ್ ಅಲ್ಲಿ. ಯಾರೂ ಫೇಲ್ ಇಲ್ಲ, ಎಲ್ಲರೂ ಪಾಸ್ ಆಗ್ಬೇಕು ಮಕ್ಕಳೇ. ಧೈರ್ಯದಲ್ಲಿ ಗಣಿತವನ್ನು ಓದಿ ಬರ್ದು ಬರ್ದು ಕಲೀರಿ, ಯಾವುದೇ ಕಾರಣಕ್ಕೂ ಬೈಹಾರ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಪ್ರಶ್ನೆಯನ್ನು ಮೂರರಿಂದ ನಾಲ್ಕು ಸಲ ಬರೆದು ಕಲ್ತು ಗಣಿತದಲ್ಲಿ ಎಲ್ಲರೂ ಉತ್ತೀರ್ಣರಾಗಿ ಎಲ್ಲರಿಗೂ ಶುಭವಾಗಲಿ.